ಯಾವಾಗ ಬೋಸಡಿ ಮಗನ ಮಗ ಅಂದ ನೋಡು, ಆ ಮಾತಿಗೆ ಮಾತು ನಾವು ಬಳಸಲಾತಿ.
ಅವಾಗ
ಹುಚ್ಚಪ್ಯಾಲಿ ಎಷ್ಟೋ ಮಂದಿ ನಿಂತು ಹೊಯ್ಕೊಂಡ್ರು ಮುಂದೆ ಬಂದಿಲ್ಲ, ಹಿಂದೂ ಉಲಿಕಿಲ್ಲ.
ಹೌದು ಹೌದು ಖರೆ ಅದ ಮಾತ.
ಹುಚ್ಚಿಡ್ದೈತಿ ನಿನಗೆ.
ಹೌದು
ಗಾಸಕ್ಕನ ಗಂಡನ ಮಾಡ್ಕೊಂಡ ಬಳಕ ಆಗ್ಬೇಕು ಒಮ್ಮೆ ಅವ್ರಿಗೆ. ಅದು ಬಾಯಿನ ಒಂದ್ ಜರ ಜಗ್ಗಿ ಹಿಡಿತೀವಲ್ಲ,
ಇಲ್ಲ ಹಂಗ ಐತಿ.
ಹೌದು, ಮೈ ಮೇಲೆ ಬರ್ಲಕತ್ತಾನವ ಹೌದಾ?
ಮೈ ಬರತ್ತೇನ.
ಅದಕ್ಕ ಮಾನೋಳ ಮಾತಿನ
ಡಿಲ್ಲ ಬಿಟ್ಟಿವಲ್ಲ ತಮ್ಮ, ಎಷ್ಟು ಡಿಲ್ಲ ಬಿಟ್ಟಿವು
ಹೌದು,
ಅಕ್ಕ ಮಾದೇವಿ ಏನಂದಾರ ತಮ್ಮ ಹೇಳ
ಹೇಳ್ತಾನ ಕೇಳಲಿ.
ಹೇಳ್ರಿ ಹೇಳ್ರಿ.
ಎರಡ ಸಂದ ಡಿಲ್ಲ ಬಿಟ್ಟಿವ್ ನಾವು ಬಿ.
ಬಿಟ್ಟೆವು ಬಿಟ್ಟೆವು.
ಬಿಟ್ಟವಲ್ಲ.
ನಾವು ಯಾವಾಗ ಬೋಸಡಿ ಮಗನ ಮಗ ಅಂದ ನೋಡು, ಆ ಮಾತಿಗೆ ಮಾತು ನಾವು ಬಳಸಲಾತೀವಿ.
ಅವಾಗ ಹೌದು,
ದಯವಿಟ್ಟು ದೈವದವ್ರಿಗೆ ಏನ್ರಿ ಮನಸ್ಸಿಗೆ ಪೆಟ್ಟಾಗಿದ್ರೆ ನಮ್ಮ ಕೋಟಿ ಕೋಟಿ ಮೊದಲು ನಿಮಗೆ ಕೈ ಮುಗಿತೀವಪ್ಪ.
ಏನಿಲ್ಲ.
ಯಾಕಂದ್ರೆ
ಹೌದು,
ಯಾಕ ಮಾತ?
ನಾವು ಮಾತಾಡಬಾರ್ದು.
ಹೌದು.
ಯಾಕೆ ಮಾತಾಡ್ತೀವಂದ್ರೆ ಅವ್ರು ನಮಗೆಲ್ಲ ಬೋಸಡಿ ಮಕ್ಕಳು ಹಂಗೆ ಹಿಂಗೆ ಅಂದಿರ್ತಾರೋ. ಮಾತಾಡಂದ್ರೆ ನೀವು ಬರೇ ಅಟ್ಟ ಪರ್ಮಿಷನ್ ಅಟ್ಟ ಕೊಡ್ರಿ ನೀವು. ಮಚ್ಚ ಅವತಾರ ಕೂರ್ಮ ಅವ
ಅವತಾರ ಹೌದವ
ಏ ಆಯ್ತು ಆಕಿಯ ಮುಂದ. ಏ ವರಹ ಅವತಾರ ನರಸಿಂಹ ಹೆಂಗ ತಾಳ್ಯಾಳ ಬಂದ, ತಾಯಿ ಮುಂದ ಹೆಂಗ ತಾಳ್ಯಾಳ.
ನರಸಿಂಹ ಅವತಾರ ಹೆಂಗ ತಾಳಳ ಬಂದ, ತಾಯಿ ಕುತ್ತ ಹೆಂಗ ತಾಳಳ ಬಂದ, ಗಿಯಾಗ ಗಾಗಿಯಾಗ
ಏ ವರಹ ಅವತಾರ ನರಸಿಂಹ
ನರಸಿಂಹ ಅವತಾರ ಹೆಂಗ ತಾಳಳ ಬಂದ, ತಾಯಿ ಕುತ್ತ ಹೆಂಗ ತಾಳಳ ಬಂದ, ಗಿಯಾಗ ಗಾಗಿಯಾಗ ಗಿಯ
ಬಂದ, ತಾಯಿ ಮುಂದ ಹೆಂಗ. ರಾಮನ ಅವತಾರ ಪರಶುರಾಮನವ, ರಾಮನ
ಅವತಾರ ಅವತಾರ
ಪರಶುರಾಮನ ಅವತಾರ ಪರಶುರಾಮ.
ಅವತಾರ ಅವತಾರ.
ಪರಶುರಾಮನವತಾರ ರಾಮ. ಹೌದಾ? ಏ ಹೌದು, ಹೇಳ್ರಿ ಏನಂತ?
ತಮ್ಮ ಇನ್ನೊಂದು ಮಾತು ಹೇಳ್ಯಾರ ಗೊತ್ತೈತೇನ? ನನ್ನ ಮನೆಗೆ ಬಂದೆ ಅಂದ್ರೆ ನೀ ಎಲ್ಲನ ಚೇಂಜ್ ಆಗ್ತೈತಿ ಹೇಳ್ಯಾರ ಅವ್ರು.
ಹೌದು, ಮನೆಗೆ ಬಂದ್ರ ಅಡ್ಡ ಹೆಸರು ಚೇಂಜ,
ಆಧಾರ್ ಕಾರ್ಡ್
ಹಾ ಅಡ್ಡೆ ನಾನು ಇವನ ಮನೆಗೆ ಹೋದ್ನಿ ಅಂದ್ರೆ ನಂದು ಅಡ್ಡ ಹೆಸರು ಚೇಂಜ್ ಆಗ್ತೈತಿ.
ಆಧಾರ್ ಕಾರ್ಡ್ ಚೇಂಜ್. ಹಾ ಹೌದು, ಆಧಾರ್ ಕಾರ್ಡ್ ಚೇಂಜ.
ಮತ್ತೆ ಮೇಲಾಗಿ ಆಧಾರ್ ಕಾರ್ಡ್ ಇದು ಯಾವ ಪುರಾಣದಾಗ ಐತಿ ಆಧಾರ್ ಕಾರ್ಡ? ಮೊದಲಿದ್ದು ಆಧಾರ್ ಕಾರ್ಡ್.
ಹಾ, ಮೊದಲು ಈಗ ಬಂದವು.
ಆಧಾರ್ ಕಾರ್ಡ್ ನಮಗೆ ಬೇಕಾಗಿ ಮಾಡ್ಕೊಂಡಿವ.
ಹೌದು, ಈಗ ಬೇಕಾಗಿ ಯಾಕ ಹಕ್ಕದ ಮಾಡ್ಕೋಬೇಕಾಗ್ಯದ.
ಯಾಕ? ಅದು ನಮ್ಮ ನಮ್ಮ ಹಕ್ಕ ಮಾಡ್ಕೋಬೇಕಾಗೈತಿ. ಇವು ಆಧಾರ್ ಕಾರ್ಡ, ವೋಟಿಂಗ್ ಕಾರ್ಡ, ಅಪ್ಪನ ಕಾರ್ಡ ಇವೆಲ್ಲ ಈ ಕಡೆ ಬಾ.
ಹಾ,
ತೇರಾ ಬಾಪ್ ಕಿದರ್ತಾರೆ ಮೇರೆ ಬಚ್ಚು ಬಚ್ಚು ಹಳೆ ಹಾಳಗೋಡಿನ ಚುಚ್ಚು.
ಬಚ್ಚು ಅನ್ನೋ ಬುಚ್ಚು
ಏನು ಹೇಳ್ರಿ.
ಅಲ್ಲ, ಒಂದು ಮಾತು ಹೇಳೋರು ಆಧಾರ್ ಕಾರ್ಡ್ ಆತತಿ ಅತ್ತ, ಸಾಲ್ಯಾಗ ಮೊದಲು ಅಪ್ಪನ ಕಾರ್ಡ್ ಇರ್ತತಿ ಅತ್ತ.
ಹಾಂ, ಆಧಾರ್ ಕಾರ್ಡ್ ಚೇಂಜ್ ಅಪ್ಪಂದೇ ಇರ್ತದೆ.
ಹುಚ್ಚಿಡ್ದತಿ ನಿನಗೆ ಇದೆಲ್ಲ ಜನರಲ್ ಇದು, ನೀ ಮಾತಾಡ್ಲತ್ತಿದ್ದು ಜನರಲ್,
ಅಪ್ಪನ ಮಾರ್ಯಾವ. ಹಾಂ ಹಾಂ, ಅಪ್ಪ ಹುಡ್ದವನ ಅದಕ್ಕೆ ಅಪ್ಪನಂಗೆ ಮಾತಾಡ್ತಾನ್ರಿ ಅವ.
ನೀ ಏನು ಇಲ್ಲೇ ಬೆಂಕಿ ಹಚ್ಚತ್ತೇನ?
ಏನಿಲ್ಲ
ಅದಕ್ಕೆ ಏನು ಹೇಳತ್ಯಾರು, ಮೊದಲು ಅಪ್ಪನ ಕಾರ್ಡ್ ಇತ್ತು, ಆಧಾರ್ ಕಾರ್ಡ್ ಬತ್ತು, ಒಪ್ಪಗೊಳ್ಳುಂಡ್ರಲೆ.
ಹೇಳ್ರಿ. ಏನಂತ ಎತ್ತು? ಹೌದು, ಹಾಂ ಖರೆ ಅದ.
ಇವ್ರ ಮನೆಗೆ ಹೋದ ಬಳಕ ನಾನು ಚೇಂಜ್ ಆಗೇನತ್ತ.
ಹಾಂ ಹಾಂ, ನೀವೇ ಚೇಂಜ್ ಆಗಿರಿ ಹೆಂಗ್ರಿ?
ಅಂದ್ರೆ ಹೆಂಗ, ಹೆಣ್ಮಗಳ ಹೊಟ್ಲೆ ಆಗ್ತಾಳ, ಜರ ಹೊಟ್ಟಿ ಮುಂದೆ ಬರ್ತತಿ, ಅದಕ್ಕೆ ನಾ ಚೇಂಜ್ ಆಗಿನ ಅಂತ ಹೇಳ್ತಾನ.
ಹೌದು, ಆ ಲೆಕ್ಕಿಟ್ಟನ್ರಿ ಅವ.
ಹುಚ್ಚ ಪ್ಯಾಲಿ ಎಷ್ಟೋ ಮಂದಿ ನಿಂತು ಹೊಯ್ಕೊಂಡ್ರು ಮುಂದೆ ಬಂದಿಲ್ಲ, ಹಿಂದೆ ಉಲಿಕಿಲ್ಲ.
ಹೌದು ಹೌದು, ಖರೆ ಅದ ಮಾತ.
ಹುಚ್ಚಿಡ್ದೈತಿ ನಿನಗೆ.
ಹೌದು
ಗಾಸಕ್ಕನ ಗಂಡನ ಮಾಡ್ಕೊಂಡ ಬಳಕ ಪಟ್ನ ಹೋದ್ರ ಪ್ಲೇ ಹೋದವ್ರಿಗೆಲ್ಲ ಮಕ್ಕಳಾಗ್ತಿದ್ವು ಅಂದ್ರೆ ದೊಡ್ಡ ದೊಡ್ಡ ಬಿಜಾಪುರದಾಗ ದೊಡ್ಡ ದೊಡ್ಡ ದವಾಖಾನಿ ಓಪನ್ ಆಗ್ತಿದ್ದಿದ್ದಿಲ್ಲ.
ಹೌದು ಹೌದು. ಹೇ, ಯಾವತ್ತು ಕಿರಿನೇ ಬಡಿತಿದ್ದ ಅವಕ್ಕ.
ಯಾಕ ಮತ್ತೆ ಇವನ ಮಾಡ್ತಿದ್ಲ ಎಲ್ಲ.
ಹಾಂ, ಎಲ್ಲ ಇವಂದೇ ತೈರಿತಾರ.
ನಿನಗೊಂದು ಮಾತು ಹೇಳ್ತಾನೆ ಕೇಳು, ನಿನ್ನ ಮನೆಗೆ ಬರಣ್ಲೆ ನಾ ಬದಲಾಗೇನೆ ಅಂತ ಹೇಳಿದಿ.
ಹೇ ಹೇಳ್ರಿ. ಹೇಳ್ತಾರ
ಸುಮ್ಮೊಂದು ಉದಾಹರಣೆ ಅಂದ್ರೆ ಅವ್ನ ಯಾಕೆ ಹೆಂಗ ಗಂಡನ ಮಾಡ್ಕೊಂಡು ಬಳಕ ಮಕ್ಕಳಾಗತ್ತಾವ, ಹೊಟ್ಟಿ ಬರ್ತೈತೆ ಅಂತ ಹೇಳತ್ತೇನ.
ಹೆಂಗ? ಹಾಂ, ಅದೇ ಲೆಕ್ರಿ ಅವನು.
ಹಂಗೇನಿಲ್ಲ, ಒಂದ್ ಅಗದಾಗಿತ್ತಪ್ಪ.
ಹೇಳ್ರಿ ಹೆಂಗ್ರಿ?
ಈ ಹುಡುಗ ಹುಡುಗಿಗೆ ಲಗ್ನ ಆತ, ಲಗ್ನ ಆದ ಬಳಕ ಮೂರು ವರ್ಷ ಆತು, ಕಟ್ಟಿಪಿಟ್ಟಿ ಕುಡಿದ್ರ ಮನ್ಯಾಗ ಏನೂ ಉಲುಕ್ಲಿಲ್ಲ, ಒಳಗ ಮುಂದೂ ಬರ್ಲಿಲ್ಲ, ಹಿಂದೂ ಅಡಾಗ್ಲಾಗ್ಲಿಲ್ಲ, ಮುಂದೆ ಬರ್ಲಿಲ್ಲ,
ಹೌದು, ಏನಾಗ್ತದೆ? ಹೌದು, ಏನೂ ಇಲ್ಲ. ಅಟೆಸ್ ಅಟೆಡ್ಡ. ಹಾಂ ಹಾಂ
ಮುಂದ್ರೆ ಬಂದು ಹೋದ್ರು.
ಹಾಂ ಹಾಂ, ಹೇಳ ಹೋಗುವ ಹೋಗ್ಲಿ.
ಅದಕ್ಕ ಏನೂ ಪರಕ್ ಆಗ್ಲಿಲ್ಲ.
ಏನೂ ಆಗಲಿಲ್ಲ.
ತಾಯಿ ತಂದೆ ಕೇಳ್ರೆ, ತಮ್ಮ ಲಗ್ನ ಆಗಿ ಮೂರು ವರ್ಷ ಆತ, ಯಾಕೋ ಏನು ಇನ್ನ ಕೆಲಸ ಕೊಡುವತ್ತು, ಇನ್ನ ಯಾವಾಗ ನಮ್ಮ ಮೊಮ್ಮಕ್ಕಳು ನೋಡುವ ಆಸೆ ಆಗೈತಿ ಅಂದಾಗ ಮೌಲಕಕ್ಕ ಅಂದ, ಇಲ್ಲವ ಆಗ್ತಾವಳ, ಎಲ್ಲಿ ಹೋಗ್ತಾವ ಆಗ್ತಾವಳ ಅಂದಿವ.
ಏನಂತ? ಹಾ ಆತು. ಏನ್ ಹಾಸಿ ಆಗ್ಯದ? ಏನೂ ಇಲ್ಲಲೋ. ಏನಂತಾನ? ಹಾ ಹಾ, ಆಗ್ತಾವ ಆಗ್ತಾವ, ಜರ ಸಮಾಧಾನ.
ಇವನ ಮೇಲೆ ಇವಂಗ ಭರೋಸಾ ಐತ್ಲ, ಮುಂದೆ ಪರಕ್ ಮಾಡ್ತಾನು ಭರೋಸಾ ಐತ್ಲ ಇವಂಗ.
ಹೌದು, ಅದಂತ ಐದಲ್ಲ ಒಳಗ.
ಅದಕ್ಕ ಅವಾಗ ತಾಯಿ ತಂದೆ ಹೇಳ್ರ, ಮೂರು ವರ್ಷ ಆದ್ರ ಮಕ್ಕಳಾಗವಲ್ಲಾಗ್ಯಾವ, ದೇವ್ರದದು ಏನ್ರಿ ಹರಿಕೆ ಉಳದೈತಿ ನೋಡ್ರಿ ಅಂದಾಗ ದೇವ್ರಾತ್ ದೇಂಡ್ರಾತ್ ಹರಿಕೆ ಮುಟ್ಟಿಸ್ರ ಎಲ್ಲ ಕುರಿ ಬಿದ್ದು ಕ್ವಾಣ ಬಿದ್ದು ಹೋತ್ ಬಿದ್ದು ಎಲ್ಲ ಮುಗೀತ.
ಹಾ, ಏನಂತ? ಆಗಲ್ಲಾಗ್ಯಾವ. ಹೌದು, ಮಾಡ್ರಿ ಅದನ್ನು ಅಂದಾಗ ದೇನ್ರಾತ್. ಹೌದು, ಉರಿ ಕೋಣ ಕೊಯ್ಯೋದಾಯ್ತು ಎಲ್ಲ ಬಡ್ಡಿ ಹತ್ತದನ್ನ ತಿಂದು ಮನೆ ಬೀಳುದಾಯ್ತು.
ಆದ್ರೂ ಕೆಲಸ ಕೊಡ್ಲಿಲ್ಲ.
ಹಾ, ಏನೇ ಸಾಂಬಾರು ನೋಡಿ ಸಾಪಿ.
ಅವ ಅವಾಗ ತಾಯಿ ತಂದೆ ಅಂದ್ರು, ತಮ್ಮ ಯಾಕೋ ಮತ್ತ ದೇವ್ರ ಅದಿನ್ರ ಎಲ್ಲ ಮಾಡು, ನಾಲ್ಕು ವರ್ಷ ಆತ ಮಕ್ಕಳಾಗೋಲ್ಯಾಗ್ಯವು, ಕಾಮಗ ದೊಡ್ಡ ದವಾಖಾನಿಗೆ ಹೋಗಿ ಒಮ್ಮೆ ಚಕ್ರೆ ಮಾಡ್ಕೊಂಡು ಬರೋಗ್ರಿ ಇಬ್ರು ಗಂಡ ಹೆಂಡತಿ, ಯಾರ ತ್ಯಾಕ ದೋಷ ಐತಿ ಆತ ಹೆಂಡ್ತಿನ ಸುಮ್ಕೊಂಡ್ರ, ಹೆಂಡ್ತಿನ ಕರ್ಕೊಂಡ ಹೋದ ದೊಡ್ಡ ದವಾಖಾನಿಗೆ.
ಏನಂತಾರ? ಹಾ, ಏನು ಹಾಗಲ್ಲಾಗ್ಯಾವ? ಹೋಗ್ರಿ ಹೋಗ್ರಿ ಹೋಗ್ರಿ, ಅಲ್ಲಿ ವಿಲಾಸ ಕುಲ್ಕರ್ಣಿ ಮೇಲೆ ಹೋರಿ. ಹಾ ಹೌದು, ಹೋದ ಬಿಜಾಪುರಕ್ಕ
ದೊಡ್ಡ ದವಾಖಾನಿಗೆ ಕರ್ಕೊಂಡು ಹೋದ ಮೇಡಮ್ ಇದ್ದಳು, ಅಟ್ಟು ಎಲ್ಲ ಬಾಡಿ ಸ್ಕ್ಯಾನ್ ಮಾಡಿ ರಕ್ತ ಚೆಕ್ ಮಾಡಿ ಎಕ್ಸ್ ವೈ ಜೆಡ್ ಎಲ್ಲ ಚೆಕ್ ಮಾಡಿ ಮೌಲಾ ಕಾಕನ ಕರೆದು ಹೇಳಕ್ಕೆ, ತಮ್ಮ ಮಕ್ಕಳಾಗ್ತಾವಲ್ಲ ಅಂದಳಕಿ.
ಹೋಗಿ. ಹೌದು, ಮಾಡಿ ಚಕ್. ಏನಂತ ಆಗ್ತಾ ಬಂದಾಗ ಅಂದಾಗ
ಮಕ್ಕಳಾಗ್ತಾವ ಖರೆ, ನಿನ್ನ ಹೆಂಡ್ತಿ ನಮ್ಮ ದವಾಖಾನ್ಯಾಗ ಮೂರು ತಿಂಗಳು ಡೋಸ್ ತಗೋಬೇಕಾಕಿ, ಮೂರು ತಿಂಗಳು ಕೋರ್ಸ್ ತಗೋಬೇಕ, ಮೂರು ತಿಂಗಳು ಕೋರ್ಸ್ ತಗೊಂಡ್ರ ಮಕ್ಕಳಾಗ್ತಾವ ಅಂದಳಕಿ.
ನೀನು ಹೇಳ್ತಿ ಏನೋ ಮೂರು ತಿಂಗಳು ತಗೋಬೇಕು. ಹಾ ಹಾ, ಅಂದಾಗ
ಮಗಲಾಗ ನಾನು ನಿಂತಿದ್ದೀನಿ ಅಲ್ಲಿ, ನಾನಿ ಅಲ್ರಿ ಮೇಡಮ್, ನಿಮ್ಮಲ್ಲಿ ಮೂರು ತಿಂಗಳು ಕೋರ್ಸ್ ತಗೊಂಡ್ರೆ ಮಕ್ಕಳಾಗ್ತಾವನ್ರಿ?
ಹಾ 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 ಆಗ್ತಾವ.
ಏ ಆಗ್ತಾವ್ರ ಅಂದ್ರ ಮತ್ತೆ ಅವ್ರಿಗೆ ವಿಶ್ವಾಸ ಇತ್ತು, ಆಗ್ತಾವಲ್ಲ ಅಂದ್ರು.
ಆಗ್ತಾವ ಆಗ್ತಾವ. ಹೌದು, ವಿಶ್ವಾಸ ಇತ್ತಲ್ಲ. ಹಾ.
ಅವಾಗ ಹೆಣ್ತಿ ಅನ್ಬೇಕು, ಮೂರು ತಿಂಗಳು ನಿಮ್ಮಲ್ಲಿ ಕೋರ್ಸ್ ತಗೊಂಡ್ರೆ ಮಕ್ಕಳಾಗ್ತಾವತ್ತ ನೀವು ಹೇಳ್ತೀರಿ.
ಏನಂತಾಳ? ಹೇಳ್ತೀರಿ.
ಮೂರು ವರ್ಷ ಹಗಲ ರಾತ್ರಿ ಕೂಡಿಯ ಕೋರ್ಸ್ ಕೊಡ್ಲತ್ತೀಯ ನೀವು.
ಹೌದು.
ಹಾಸಿಗೆ ಹೊರದು ಹನುಮಪ್ಪನ ಗುಡಿಗೆ ಹೋಗ್ಯಾವ, ಹಳದಾಗ ಹೋಗಿ ಬಿದ್ದಾವ.
ಇನ್ನ ಎಲ್ಲಿ ಏನೂ ಇಲ್ಲ, ಬಿದ್ದಾವ.
ಮೂರು ತಿಂಗಳದಾಗ ನೀವು ಹೆಂಗ್ ಮಾಡ್ತೀರಿ?
ಹೆಂಗ ಮಾಡ್ತೀರಿ ಅಂದಾಗ ಹಾ ಹಾ ಹೇಳ್ರಿ.
ಅವಾಗ ಅಂದ್ರ ಅವರು, ತಂಗಿ ನಮ್ಮ ತ್ಯಾಕ ಒಂದೊಂದು ಡೋಸ್ ಅದಾವ, ಇಪ್ಪತ್ತು ಸಾವಿರ ರೂಪಾಯಿಗೆ ಒಂದು ಡೋಸ್, ಮೂರು ತಿಂಗಳದಾಗ ಗ್ಯಾರಂಟಿನ ಸಿಕ್ಕ.
ಅದಾವು. ಹೌದು, ಒಂದು ಡೋಸಿಗೆ ಇಪ್ಪತ್ತು. ಹೌದು, ರೈ ರೈಟೇ ಬೇಕಾದ್ರೆ ಹೊತ್ಕೊಂಡು ಹೋಗು.
ಅವಾಗ ನನಗೊಂದು ಸಂಶಯ ಬರ್ತತಿ, ಅಲ್ಲಿ ಇಪ್ಪತ್ತು ಸಾವಿರ ರೂಪಾಯಿ ಕೊಟ್ಟ ದವಾಖಾನೆನ ಡೋಸ್ ತಗೊಂಡ ಮಕ್ಕಳಾಗ್ತಿದ್ವು ಅಂದ್ರೆ ನಮ್ಮ ಮೌಲಾ ಸಾಬರ ಡೋಸ್ಕೇನ ಬೆಂಕಿ ಹತ್ತೈತಿ ಅನ್ನೋದು ನನಗೆ ಸಂಶಯ ಬಂದದ.
ಏನು ಬತ್ತು ಕೊಟ್ಟು ತಗೊಂಡು ಆಗ್ತಿದ್ವು ಅಂದ್ರ ಹಾ ನುಷಿ ಹತ್ತಾವ, ಬೆಂಕಿ ಹಚ್ರಿ ಅವನಿಗೆ ಒಯ್ದು.
ಯಾಕಾಗ್ಲಿಲ್ಲ
ಹಾ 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 ಸುಟ್ಟಾವ.
ನುಸಿ ಹತ್ತಿಲ್ಲ, ಪೀಚು ಸುಟ್ಟ ಅಂತ ಹೇಳು.
ತಮ್ಮ?
ಹಾ ಹೇಳಿ.
ನಿನಗೊಂದು ಮಾತು ಹೇಳೇನ, ಮೊಬೈಲ್ ಚಾರ್ಜ್ ಇಳಿದ್ರು ಬರ್ಬೇಕು, ಮತ್ತೆ ಚಾರ್ಜ್ ಹಾಕ್ಲಕ್ಕ ಬೋರ್ಡ್ಕ್ಕ.
ಮತ್ತೆ ಅಲ್ಲಿಗೆ ಬರ್ಬೇಕು ಬರ್ಡಿಗೆ,
ಬೋರ್ಡ್ ಎಲ್ಲ ಚಲೋ ಐತಿ ಕರೆ ಪೀಸ್ ಸುಟ್ಟಿದ್ವು ಅಂದ್ರೆ ಕರೆಂಟ್ ಪಾರ್ಸಲ್ ಆಗಂಗಿಲ್ಲ.
ಪಾಸ ಆಗೋದಿಲ್ಲ ಖರೇದ.
ರಾಮನ ಅವತಾರ ಪರಶುರಾಮನವ
ಅವತಾರ ಹೌದಪ್ಪ
ಏ ಆಯ್ತು ಆಕೆಯ ಮುಂದ.
ಮುಂದ
ಏ ದ್ವಾಪರ ಯುಗದಾಗ ಕೃಷ್ಣನ ಅವತಾರ ಎತ್ತೋ ಬಾಳ ಚಂದ, ತಾಯಿದಾಗ ಎತ್ತೋ ಬಾಳ, ಅವಂದಾಗ ಎತ್ತ ಬಾಳ.
ಕೃಷ್ಣನ ಅವತಾರ ಎತ್ತು ಬಾಳ ಚಂದ, ಎತ್ತು ಬಾಳ ಚಂದ, ಎತ್ತು ಬಾಳ ಚಂದ, ಗಿಯಾಗ ಗಾಗಿಯಾಗ.
ಅದಕ್ಕೆ ತಮ್ಮ ಸೀರೆ ಉಟ್ಟಾನ ಖರೆ ಏನು ಪರಕ್ಕಾಗಿಲ್ಲ ತೇಳೇನೋ ಉದಾಹರಣೆ ಕೊಟ್ಟಿವ.
ಏನಾಯ್ತು ತಂಗಿ? ಹಾ, ಇದು ಬರ್ಬರ್ಲ
ಅದಕ್ಕೆ ನಾವೊಂದು ಮಾತು ಕೇಳ್ಬೇಕತ್ತೀನ್ರಿಪ್ಪ,
ಕೇಳ್ರಲ, ಏನ್ ಕೇಳುದು ಎಲ್ಲ ಕೇಳ್ರಿ.
ಎಲ್ಲ ನನ್ನಿಂದ ಆಗೈತಿ, ನಾ ಹೆಚ್ಚು ನಾವು ತಿಳ್ಕೊತ ಬಂದಿ.
ಬಂದನ್ರಲ್ಲ.
ಒಳಗೆ ಗಂಡ ಹೆಣ್ತಿನ ಸುದ್ದಿನೂ ಇಟ್ಟಿ.
ಹೌದು ಹೌದು,
ಒಂದು ಮಾತು ಕೇಳ್ಬೇಕತ್ತ ನಿನಗೆ ಒಟ್ಟ ಮುಂಜಾನೆ ಹಿಡ್ಕೊಂಡು ಇಳಿಸ್ತಕ್ಕ ಪ್ರಶ್ನೆ ನಿನಗೆ ನಾ ಮಾಡಿಲ್ಲ.
ಏ ಮಾಡಿಲ್ಲ.
ಏನೋ ಇದ್ರೂ ಪದದ ಸಂಗಟ ಹೋಗ್ಯಾವ.
ಹೌದು,
ಈಗ ಹುಡುಗ ಹುಡುಗಿಗೆ ಲಗ್ನ ಮಾಡ್ತಾರ, ಹುಡುಗಿಗೆ ಹದಿನೆಂಟ, ಹುಡುಗ ಇಪ್ಪತ್ತೊಂದ.
ಮಾಡ್ತಾರ್ರಿ. ಹೌದು, ಖರೆ ಐತ್ಲ.
ಮತ್ತ ಈ ಕಡೆ ಕಾನೂನು ಇದು ಬೇರೆ ಎದ್ದತಿ. ಈಗ ಹುಡುಗಿಗೆ ಇಪ್ಪತ್ತೊಂದ ಇರಬೇಕು, ಹುಡುಗಗೂ ಇಪ್ಪತ್ತೊಂದ ಇರ್ಬೇಕು.
ಹಾ, ಹೆಂಗ್ರಿ? ಹೌದು ಹೌದಲ್ಲ,
ಸಮ ಕಾನೂನು ಬಂದತಿ, ಕಮ್ಮಿ ಇಟ್ಟಿಲ್ಲ ಈಗ.
ಹೌದು
ಈಗ ಸದಾ ಕಾನೂನು ಹಂಗ ಚಾಲ್ತಿ ಐತಿ.
ಹೌದ್ರಿ, ಹೌದು.
ಆ ಈ ಹುಡುಗಿಗೆ ಹುಡುಗಗ ಲಗ್ನ ಮಾಡ್ಬೇಕಾದ್ರೆ ಈಕಿಗೆ ಹದಿನೆಂಟ ಇಪ್ಪತ್ತೊಂದ ಇಟ್ಟಾರ.
ಹಾ, ಹೌದು.
ಹಂಗ ತ್ರೇತಾಯುಗದಾಗ ಸೀತಾಗ ರಾಮಗ ಲಗ್ನ ಆಗ್ಬೇಕಾದ್ರೆ ರಾಮನ ವಯಸ್ಸೆಟ್ಟಿತ್ತು, ಸೀತಾನ ವಯಸ್ಸೆಟ್ಟಿತ್ತು.
ಹಾ, ವಿಗದಾಗ. ಹಾ,
ಎಟ್ಟಿತ್ತು?
ಹೌದು. ವಿಷಯ ಕೇಳುದು ಹೆಂಗ್ ಕೇಳ್ಬೇಕ?
ಹಾ, ಸೀತಾನ ವಯಸ್ಸೆಟ್ಟಿತ್ತು, ರಾಮನ ವಯಸ್ಸೆಟ್ಟಿತ್ತು.
ಹೌದು. ಹಾ, ಎಷ್ಟಿತ್ತು?
ಇನ್ನ ರಾಮ ಅವತಾರನಿಂದ ಬಂದಿದ್ದಿಲ್ಲ.
ಹಾ,
ಹೌದು
ಪರಶುರಾಮನ ಅವತಾರದಾಗನ ಏಳು ವರ್ಷದಕ್ಕಿದ್ದಳು ಸೀತಾ.
ಹೌದು.
ಖರೆ ಐತ್ಲ.
ನಿಂದಿನ ಪರಶುರಾಮನ ಅವತಾರ ಹೋಗಿ ರಾಮಾಗಿ ಬರಾಮಿದ್ದೆ.
ಹಾ, ಇನ್ನ ಮುಂದ
ಹೌದು,
ಆ ರಾ ಪರಶುರಾಮನ ಅವತಾರದೊಳಗ ಸೀತಾ ಇದ್ದಳ.
ಎದ್ರು
ಭೂಮಿ ತೂಕದ ಬಾಣ ಹೊತ್ತು ಕುದುರೆ ಮಾಡಿ ಆಟ ಆಡ್ಯಾಳ.
ಆಡ್ಯಾಳ ಆಡ್ಯಾಳ.
ನಿನ್ನ ಪರಶುರಾಮನ ಅವತಾರದಾಗ.
ಹೌದು
ಹೌದಲ್ಲ?
ಅಂದ್ರ ಅಕ್ಕಿಗೆ ನಿನಗ ವಯಸ್ಸು ಎಟ್ಟು ಫರಕ್ ಐತಿ, ಆ ವಯಸ್ಸು ಇರ್ಬೇಕಾದ್ರೆ ಅದಕ್ಕೆ ಇಟ್ಟಿಟ್ಟು ಇಂತಿಷ್ಟ ಬೇಕಲ್ಲ ಲೆಕ್ಕ
ಹೌದು,
ಹೌದು ಹೌದು.
ಬೇಕು ಬೇಕಲ್ಲ.
ಬಂದು ಹೇಳ್ತಾರೆ.
ಮುಂದೆ ಹೇಳ್ತಾರೆ ಬಂದೀಗ.
ನೋಡೋಣ ಏನು ಹೇಳ್ತ.
ಕಡಿ ಕಾಲ್ಕ ಬಂತ ಕಲವಿ
ಕಲವೀಗ
ಅದರೊಳಗ ವಿಠೋಬಾನ ಬೆಳಕ
ಊಟೋ ಬನ ಬೆಳಗಾಗಿಯಾಗ ಗಾಗಿಯಾಗ
ಸಾಧು ಸಂತ್ರ ಹೋದ್ರ ಕೈಲಾಸ ಅದರೊಳಗ ತುಕಾರಾಮ್ನ ಬೆಳಕ.
ಕೈಲಾಸ ರಾಮನ ಬೆಳಗಾಗಿಯಾಗ ಗಾಗಿಯಾಗ
ಎಂತ ಮಾತನ ಇನ್ನು ಹೇಳ
ಹೇಳತೇನೆ
ಏ ಇದ್ರ ಕೊಡೋ ಜಡತಿ.
ಆ ಏ ನಿರಾಕಾರ ನಿರಗುಣದ ಎದ್ದು ಆದಿಶಕ್ತಿ ಆದಿಯಾಗ ಗಾಗಿಯಾಗ ಆ.
ಏ ಹ್ಮ್ ತಮ್ಮ
ಹೇಳಿ
ಮತ್ತೇನಾಯ್ತ್ರಿ?
ಮತ್ತೊಂದು ಮಾತ್ರಿ,
ಏನ್ರಿ?
ಯಾವ್ದ್ರಿ?
ಈ ಭೂಮಿ ಅನ್ನುವಂಥದ್ದು ಪರಮಾತ್ಮನ ಹುಟ್ಟಿಸಿ ಬಿಟ್ಟಾನು.
ಹೌದು ಹೌದು ಹೌದು,
ಈ ಏನು ಈ ಗಂಡು ಹೆಣ್ಣು ಐತಿಲೆ ಅವನ ತಯಾರು ಮಾಡ್ಯಾನತ್ತ.
ಹಾ ಅವನೇ ಮಾಡ್ಯಾನತ್ರಿ.
ಹುಚ್ಚಿಡ್ದತಿ ಮೌಲಾಕ, ನೀ ನನ್ನ ಕೈಯಾನ ಆಳದ, ನೀ ನನ್ನ ಕೈಯಾನ ಆಳ, ನಿಮ್ಮ ಅಪ್ಪನ ಮ್ಯಾಲ ಹೊರಿಸಿಬಿಟ್ಟಿನಿ ಸತ್ತವ್ರ ತೊಗಲ.
ಹೌದು, ಆಳ ಹೆಂಗ ಖರೆ ಅದ.
ಗೊತ್ತೈತೆ ಇಲ್ಲ ನಿನಗೆ ಸುದ್ದಿನ?
ಅವ ಏನೋ ಸತ್ತಿಲ್ರಿ, ಸತ್ತಿದ್ ನನಗೆ ಗೊತ್ತಾಕಿತ್ತು.
ಅವನ ಒಟ್ಟ ಮಣ್ಣ ಕೊಡ್ಬೇಕತಿ
ಹ್ಞೂ, ಯಾವಾಗ ಕೊಟ್ಟು ಹೋಲೆತ್ತಿನ ನಾನು.
ಅಲ್ಲ.
ಅಲ್ಯಾಗ ಹಿಡಿಬೇಡ ಹಂಗ.
ಇದು ಹಾಂ ಹೆಂಗ?
ಮಣ್ಣು ತಮ್ಮ ನೀ ಈಗ ಕುಡ್ಲಾಕೆದ್ದದಿ, ಇವ್ರ ಅಪ್ಪಗ ತಳದಾಗ ಮಣ್ಣು ಕೊಟ್ಟು ಬಿಟ್ಟ ನಾನು.
ಹಾಂ ಖರೆ ಅದ ಮಾತ.
ನೀನು ಈಗ ಮಣ್ಣು ಕೊಡತಿ ಅವನ.
ಈಗ ನೋಡಿಕೊಳ್ಳಕತ್ತೀನಿ ನಾನು.
ಇವ್ರ ಅಪ್ಪಗ ಯಂತ್ರ ಜಂತ್ರ ತಂತ್ರ ಮಂತ್ರ ಯಜ್ಞ ಯಾಗಾದಿ ಎಲ್ಲ ಓದಿ ಕೂತ್ರನು ಕೈಯಾಗ ಒಂದು ಗೊಂಬೆ ಹುಟ್ಲಿಲ್ಲ, ಗೊಂಬೆ ಹುಟ್ಲಿಲ್ಲ.
ಹಾ, ಯಾಗಾದಿಗಳು ಗೊತ್ತು ಆಗ್ಲಿಲ್ಲ ಆಗ್ಲಿಲ್ಲ. ಹೌದು,
ಸಾಕ್ಷಾತ್ ಪರಮಾತ್ಮ ಓಡಿ ಬಂದ.
ಏನಂತಾನ?
ಭುವನೇಶ್ವರಿ ಎದುರಿಗೆ ಬಂದ ನಿಂತ ಹೇಳ್ತಾನೆ, ತಾಯಿ ಭುವನೇಶ್ವರಿ, ಒಂದು ಹೆಣ್ಣು ಒಂದು ಗಂಡು ಎರಡು ಗೊಂಬೆ ಮಾಡಿ ಕೈಲಾಸದೊಳಗ ಸೃಷ್ಟಿ ಉತ್ಪನ್ನ ಮಾಡ್ಬೇಕಂತೀನಿ.
ಹೆಂಗ? ಹಾ ಹಾ, ಮಾಡ್ಬೇಕಾಗ್ಯದ. ಹೌದು, ಮಾಡ್ಬೇಕಂತೀನಿ.
ಎಲ್ಲಾ ತರ ಯಜ್ಞ ಯಾಗಾದಿ ಹೂಡಿ ಕೂತನಿ, ನನ್ನ ಕೈಯಾಗ ಗೊಂಬೆ ಹುಟ್ಟಿಲ್ಲ.
ಆಗ್ಲಿಲ್ಲ.
ನಿನ್ನ ಸಹಾಯ ನನಗ ಬೇಕ, ನಿನ್ನ ಸಹಾಯ ನನಗ ಬೇಕಂದಾಗ ಅವಾಗ ಭುವನೇಶ್ವರಿ ಕೇಳ್ತಾಳ, ಅಖಿಲಾಂಡ ಕೋಟಿ ಬ್ರಹ್ಮಾಂಡಕ ನಾಯಕ ನೀನು, ನಿರಾಕಾರ ನಿರ್ಲಿಪ್ತ ಪರವಸ್ತು ಪರಮಾತ್ಮನೇ, ಕರುಣಾಮಯಿ, ನನ್ನ ಕಡೆ ನೀ ಬಂದಿ ಅಂದ್ರ ಮಣ್ಣು ಕೊಡ್ತಾನ, ಖರೆ ನನಗೊಂದು ನೀ ವಚನ ಕೊಡ್ಬೇಕು.
ಹೌದು, ಸಾಯ್ಬೇಕಾಗ್ಯದ ಅಂದಾಗ ಏನಂತ? ನಾಯಕ ನೀನು. ಹೌದು, ಹಾ ಬಂದಿದೆ ಖರೆ. ಹೌದು, ಏನಂತ ವಚನ ಬೇಡ್ತಾಳ?
ಇದು ಅಡವಿ ಸಮ ಐತಿ, ಈಗ
ಸಾಪ ಐತಿ.
ಕೆದರಿ ಕೊಟ್ಟನೆ ಅಂದ್ರೆ ಘಾರಿ ಬೀಳ್ತೈತಿ.
ಹೌದು, ತೆಗ್ಗು ಬೀಳ್ತೈತಿ.
ಈ ಘಾರಿ ಯಾರು ಬರಿ ಮಾಡೋರು?
ಹಾ, ಬೇಕಲ್ಲ.
ಈಗ ನೀ ಮಣ್ಣು ಓದ್ ಬಳಕಂದ್ರೆ ಗಾರಿ ಬೀಳ್ತೈತಿ, ಯಾರು ಬರಿ ಮಾಡೋರ?
ಹೌದು, ಗಾಡಿ ಬೀಳ್ತದ. ಮಾಡ್ತಾರ ಮಾಡ್ತಾರೆ.
ನಿನಗ ಹೆಂಗ ನಾ ಈಗ ಮಣ್ಣು ಕೊಡ್ತಾನಲ್ಲ, ಈಗ ನೀನಾಗೆ ಹೆಂಗ ಬಂದಿಲ್ಲ ಮಣ್ಣು ಒಯ್ಲಕ, ನೀನಾಗೆ ಹೆಂಗ ಮಣ್ಣು ಓದಿಲೆ ಹಂಗ ನೀನಾಗೆ ನನ್ನ ಮಣ್ಣು ನನಗ್ ಕೊಡ್ತನಂತ ಹೇಳಿ ವಚನ ಕೊಟ್ರ ಅಟ್ಟ ನಿನಗ ಮಣ್ಣು ಕೊಡ್ತೀನಿ, ಇರ್ದಿದ್ರ ಕೊಡಂಗಿಲ್ಲ.
ಹೌದು, ಬಂದಿದೆ ಬಂದಿದೆ. ಹೌದು ಹೌದು ಹೌದು, ಇಲ್ಲ ಅಂದ್ರೆ ಇಲ್ಲ, ಕೊಡಂಗಿಲ್ಲ ಕೊಡಂಗಿಲ್ಲ.
ಅಂತಾಳ.
ಅವಾಗ ಪರಮಾತ್ಮ ಕೈ ಮುಗಿದು ಹೇಳ್ತಾನ, ಈಗ ನಾನಾಗೆ ಹೆಂಗ ಮಣ್ಣು ಒಯ್ಲಾಕ ಬಂದನಿಲ್ಲ, ಹಂಗ ನಾನಾಗೆ ನಿನ್ನ ಮಣ್ಣು ತಂದು ನಿನ್ನ ಕೊಡ್ತಾನಂತ ಹೇಳಿ ವಚನ ಕೊಟ್ಟ.
ಏನಂತ? ಹೌದು, ನಿಂತಾಕ ಬಂದೀನಿ. ಹೌದು, ಕೊಟ್ಟಾಳ ಕೊಟ್ಟಾಳ.
ಮಣ್ಣು ಕೊಟ್ಲ. ಹೆಣ್ಣು ಗಂಡು ಗೊಂಬೆ ಗೊಂಬೆ ತಯಾರು ಮಾಡಿಟ್ಟು ಕೈಲಾಸದಾಗ.
ಹೌದು, ಎರಡು ಗೊಂಬೆ ಮಾಡ್ಯಾನ.
ಮೊನ್ನೆ ನಿಮ್ಮ ಅಪ್ಪ ದೊಡ್ಡವ ಇದ್ದೆ ಅಂದ್ರೆ ನನ್ನ ಮನೆಗೆ ಯಾಕೆ ಸಲ ಮಾಡ್ಕೋತ ಬರ್ತಿದ್ಯೋ ನನ್ನ ತಂಗಳ ಕುಡಿಯ
ಹೌದು,
ಹೇಳ ನೋಡೋಣ ಇದ್ರ ಏನ್ರ ಭಾವರ್ ಇದ್ರ.
ಬರಬಾರ್ದಲ್ಲ, ನನ್ನ ತಕಾನಿ ಬರಬಾರ್ದ,
ಹೌದಲ್ಲ?
ಬರ್ಬಾರ್ದು.
ಹೌದು ಹೌದು ಹೌದಲ್ಲ?
ಅಪ್ಪ ದೊಡ್ಡವದಿಯ. ಯಾವಾಗ ಮಣ್ಣು ಕೊಟ್ಲು ಗೊಂಬೆ ತಯಾರಾದು.
ಆಗ್ಯದ.
ಅದಕ್ಕೆ ಸದ್ದ ತಮ್ಮ ಈಗ ಎಲ್ರಿ ಸತ್ತಲ್ಲಿ ಕೆಟ್ಟಲ್ಲಿ ನಾಲ್ಕು ಮಂದಿ ಹಿರಿಯರು ಹೋಗ್ತಿರ್ತಾರ.
ಹೆಂಗ್ರಿ ಹೋಗ್ತಾರ್ರಿ?
ಅವ್ರು ಹೋಗಾಗ ಅವ್ರನ್ನ ಕೇಳ ನೋಡ್ನಿ, ಎಲ್ಲಿ ಹೊಂಟ್ರ ಅಂತ ಕೇಳಿದಾಗ ಮಣ್ಣು ಕುಡ್ಲಾಕ ಹೊಂಟದೀವ್ರಿ.
ಗೊತ್ತಿಲ್ಲಾರ್ದವ್ರು ಕೇಳ್ತಾರ. ಏನಂತಾರ? ಹೌದು ಅಂತಾರಲ್ರಿ.
ಅವ್ರ ಕೈಯಾಗೇನು ಮಣ್ಣು ಐತೇನು?
ಏ ಮಣ್ಣಿಲ್ಲ ಅಲ್ಲಿ ಹೋದ ಬಳಕ.
ಇಲ್ಲ.
ಹಾ,
ಇಲ್ಲಿ ಪ್ರಥಮದೊಳಗೆ ಗೊಂಬೆ ಹುಟ್ಟಬೇಕಾದ್ರೆ ನನ್ನ ಕೈಯಾಗ ಬಂದ ಮಣ್ಣು ಓದಿ.
ವೈದೀದಿ ವೈದೀದಿ.
ಅದಕ್ಕ ಹೆಂಗ ನೀ ಮಣ್ಣು ಓದಿಲ್ಲ, ಇದು ಮಣ್ಣಿನಿಂದ ತಯಾರಾಗಿರುವಂತ ಕಾಯ, ಮಣ್ಣಿನ ಕಾಯ ಮಣ್ಣಿಗೆ ಒಪ್ಪಿಸ್ಬೇಕಾಗೈತಿ.
ಹೌದು, ಖರೆ. ಕಾಯ. ಹೌದು ಹೌದು,
ಅದಕ್ಕೆ ಸದಕ್ಕ ಭೂಮಿ ತಲೆ ಮ್ಯಾಗ ಹೆಣ್ಮಕ್ಳ ಹೆಣಕ ಹೆಗಲ ಎದಕ್ ಕೊಡಂಗಿಲ್ಲ, ವಚನ ಕೊಟ್ಟದಿ.
ಕೊಡಂಗಿಲ್ಲ. ಹೌದು
ನಾನಾಗೆ ಮಣ್ಣು ಓದನೆ ಅಂದ್ರೆ ನಾನಾಗೆ ನಿನಗೆ ಕೊಡ್ತನಂತ ಹೇಳಿ.
ಹೌದು,
ಅದಕ್ಕೆ ಯಾರ ಸತ್ರ ಅಂದ್ರ ಗಣಮಾಗ ಅನ್ನ ಕೂತ ಹೆಣಕ್ಕ ಹೆಗಲ ಕೊಟ್ಟ ನಿನ್ನ ಮಣ್ಣು ಓದನೆವ, ನಿನ್ನ ಮಣ್ಣು ನಿನ್ನ ಪಾಲಿಗೆ ತಗೋ ಅಂತೇಳಿ ಕೊಟ್ಟು ಹೋಗಬೇಕಾಗೈತಿ.
ಗೊತ್ತು. ಒಯ್ದು ತಗೋ, ಕೊಡ್ಬೇಕಾಗ್ಯದ ಕೊಡ್ಬೇಕಾಗ್ಯದ.
ನೀ ನನ್ನ ಕೈಯಾನ ಆಳ ಹೆಂಗ ಪಿ ಎಸ್ ಐ ತಗದೇಟ ಹೋಯ್ ಕೈದಿನ ಹಿಡ್ಕೊಂಡು ಬಾ ಅಂದಾಗ ಆಕಿ ಕೈಯಾನ ಹವಾಲ್ದಾರ ಸುಮ್ಮ ಓಡಿ ತರೋದು ಅಟ್ಟ ಅಟ್ಟ ಆರೋಪಿನ ಹಿಡ್ಕೊಂಡು ತರೋದು ಅಟ್ಟ.
ಹೌದು, ಹೇಳ್ದಂಗೆ ಕೇಳ್ಬೇಕು. ಹೆಂಗವ? ಎಟ್ಟು? ಹಾ ಹಾ, ಅರಪ್ಪಿಗೆ ಹಿಡ್ಕೊಂಬರ್ಬೇಕೆ. ಹಾ ಹಾ ಹಾ, ಹೌದು ಹೌದು, ಹೇಳ್ದಂಗೆ ಕೇಳ್ಬೇಕು.
ನಾವೊಂದು ಪಿ ಎಸ್ ಐ ಇದ್ದಂಗ ನನ್ನ ಕೈಯಾಗ ಒಂದು ನೀ ಹವಾಲ್ದಾರ ಇದ್ದಂಗ. ಸೋಮ ಆವಂದ್ರ ಆವ್, ಜಾವ ಅಂದ್ರ ಜಾವ, ಊಟ ಅಂದ್ರ ಊಟ, ಬೇಟ ಅಂದ್ರ ಬೇಟ, ತೆರ ಕಾಮ ಕಿತ್ತನ.
ಹಾ ಹಾ, ಹೌದು, ಬೇಟ. ಹಾ, ಎತ್ತ
ಎತ್ತ ಕಾಣ ಎತ್ತ ಸೋಣ ಅಟ್ಟ ಕೆಲಸ.
ಅಟ್ಟೆ. ಹಾ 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 ಹಾ,
ಅದಕ್ಕ ಇಲ್ಲಿ ತಕ ತಮ್ಮ ನೀ ಹೇಳಿರುವಂತ ಯಾವಾರ ನಿಕಾಲಿ ಹಾಕೋತ್ ಬತ್ ಎಲ್ಲ ನನ್ನಿಂದ ಆಗೈತೆ ಅಂತ ಹೇಳಿದಿ.
ವಿಷಯ ಇಲ್ಲಿಗೆ ಬಂತು. ಆಗ್ಯದ ಆಗ್ಯದ. ಹೇಳ್ಯಾರ್ರಿ?
ಈ ಪ್ರಥಮದೊಳಗೆ ಹೆಣ್ಣು ಗಂಡು ಗೊಂಬೆ ತಯಾರು ಮಾಡ್ಬೇಕಾದ್ರೆ ನನ್ನ ಆಧಾರ ಇಲ್ಲದ ನಿನಗಾಗಿಲ್ಲ.
ಆಗಿಲ್ಲ.
ಮೈನ ಭೂಮಿನೂ ನಾನು ಹುಟ್ಟಿಸೇನೆ ಅಂತ ಹೇಳ್ತಿ, ನೀ ಹೆಂಗ ಹುಟ್ಟಿಸ್ತಿ?
ಹೇಳ್ತಾರ್ರಿ. ಹೇಳ್ರಿ.
ಯಾವ ಜನನಿ ಜಡಿ ಒಳಗಿಂದ ಜಲ ಪುಟ್ಟಿತು ಹೇಳ್ತೀನಿ ಕೇಳು.
ಹೊಟ್ಯಾದ ಹೇಳ್ರಿ.
ಜನನಿ ಜಡಿ ಒಳಗಿಂದ ಜಲ ಹುಟ್ಟಿತು.
ಹೌದು
ಆ ಜಲದೊಳಗೆ ಜಾಂಬುಗಾಡಿ ತಯಾರಾತು.
ಹೌದು
ಜಾಂಬುಗಾಡಿ ಏನಿತ್ತಲ್ಲ ಜಾಂಬು ಮುನಿ, ಅವನ ಹೊಟ್ಟಿಲೆ ಮಕ್ಕಳು ಹುಟ್ಟಿದ್ವು.
ಹೌದು, ಹುಟ್ಟ್ಯಾರ.
ಹಾಲು ಮುನಿ, ಹೆಪ್ಪು ಮುನಿ, ರಕ್ತ ಮುನಿ, ಬಿಗು ಮುನಿ ಹುಟ್ಟಿದಾಗ ಅವಾಗ ಏನಾಗಿತ್ತಮ್ಮ?
ಹೌದು ಹೌದು, ಏನಾತ್ರಿ?
ಬರೇ ನೀರಿನ ಆಕಾರ ಢಳಮಳಸ್ತಿತ್ತು.
ಹೌದು, ನೀರು ಹಾಕಾರಿ. ಹೌದು,
ಅವಾಗ ಆದಿಶಕ್ತಿ ಕುತ್ಕೊಂಡು ಬಸವಣ್ಣಪ್ಪಗೆ ಹೇಳ್ತಾಳ, ಏ ಬಸವ, ನನ್ನಿಂದ ಒಬ್ಬ ಹುಟ್ಟ್ಯಾನ, ಅವನೇ ಜಾಂಬು ಮುನಿ, ಅವನ ಹೊಟ್ಟಿಲೆ ನಾಲ್ಕು ಮಂದಿ ಮಕ್ಕಳು ಹುಟ್ಟ್ಯಾವ.
ಏನಂತ? ಆಹಾ, ಹುಟ್ಟ್ಯಾನ ಜಾಂಬಮುನಿ ಹುಟ್ಟ್ಯಾರ
ಇದು ನೀರ ನಿರಾಕಾರ ಐತಿದ, ಹಾ, ಇದಕ್ಕಿನ್ನ ಆಕಾರ ಬಂದಿಲ್ಲ.
ಐತಿ. ಹಾ ಹಾ, ಬಂದಿಲ್ಲ ಬಂದಿಲ್ಲ.
ಆಕಾರ ಬರಬೇಕಾದ್ರ ಆ ನಾಲ್ಕು ಮಂದಿ ಮಕ್ಕಳನ್ನ ತಗೊಂಡು ಬಂದು ಇದ್ರ ಮ್ಯಾಗ ಕೋದ್ ಬಿಡ್ನಿ ಅಂದಳಾಕಿ.
ಏನ್ ಮಾಡಬೇಕು? ಹೌದು, ಹವಿತೆ ಕೊಡು.
ಜನನಿ ಜಡಿ ಒಳಗಿಂದ ಜಡಿ ಅಂದ್ರೆ ಹೆಣ್ಣ, ಜಲ ಅಂದ್ರೆ ಹೆಣ್ಣ, ಜಲದೊಳಗೆ ತಯಾರಾತ ಜಾಂಬುಗಾಡಿ.
ಹೆಣ್ಣದ ಹೆಣ್ಣದ ಜಾಂಬುಗಡ್ಡಿ ಮಕ್ಕಳು.
ಜಾಂಬುಗಾಡಿದಿಂದ ಮಕ್ಕಳ, ಮಕ್ಕಳದಿಂದ ಭೂಮಿಯಾಗ ಹೋತ ಹುತ್ತಿ ಕೊಡ್ಬೇಕಾತ್.
ಹೌದು, ಖರೆ ಅದ ಮಾತ.
ನೀ ಹುಟ್ಟಿದಿ ಮಾತು ನನ್ನಿಂದ, ನಿನ್ನಿಂದ ನಾಲ ನನ್ನಿಂದ ನೀ.
ಹೌದು, ಇಲ್ಲ ಇಲ್ಲ ಇಲ್ಲ, ಖರೆ ಅದ ಮಾತ.
ಅದಕ್ಕ ನೀ ಸರಿ ಅಣ್ಣ, ನೀನು ಸರಿ ದಾಂಡಿಗೆ ಸರಿ ಸರಿ ಇಲ್ಲ ತೆರಿ ಎಂದು ಕೂತಾವ್ರು.
ಹೌದು,
ಊರ್ ಹೊರಗೆ ಗೇಟ್ ನಿಂತಂಗಾಗಿ ಬಿಟ್ಟೈತಿ ಅವ್ರಿಗೆ.
ಹೌದು.
ಅದಕ್ಕೆ ಇರ್ಲಿ.
ಹೇಳ್ರಿ.
ಈಗ ಏನು ಮಾಡ್ಬೇಕಾಗೈತಿ?
ಹೌದು.
ಸಣ್ಣದೊಂದು ಕ್ಯಾಲಿ ಅಂದ ನಡಿ.
ಸಹಕಾರ ಕೊಟ್ರಿ. ಹೋಗಲ್ಲ ಸಣ್ಣ.